Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಅವಲಕ್ಕಿ ಕಡ್ಡಿ ರೀ. ಇದು ಅವಲಕ್ಕಿ ಕಡ್ಡಿ ಅಥವಾ ಬೇಸನ್ ಕಡ್ಡಿ ಅಂತಲೂ ಕರಿಬೋದು. ಇದು ಟೀ ಟೈಮ್ ತುಂಬ ಟೇಸ್ಟಿಯಾಗಿರ್ತದೆ ರೀ ತಿನ್ನೋಕೆ. ಹೆಂಗೆ ಮಾಡೋದು, ಏನು ಪ್ರೊಸೀಜರ್ ಅಂತೇಳಿ ಡೀಟೇಲಾಗಿ ಫುಲ್ ವಿಡಿಯೋ ನೋಡಿರಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವು, ಯಾವ ಟೈಪ್ ಬರ್ತಾವೆ ಅಂಥೇಳಿ ನಿಮ್ಗೆ ಈಸಿ ಮೆಥಡ್ ಒಳಗೆ ಇದು ಒಂದು 5-5 ನಿಮಿಷನೊಳಗೆ ಮಾಡ್ಕೋಬೋದು ರೀ. ಹೆಂಗೆ ಮಾಡೋದು ಅಂತೇಳಿ ಪೂರ್ತಿ ವಿಡಿಯೋ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಬರ್ರಿ ಈಗ ನೋಡೋಣ ಹೆಂಗೆ ಮಾಡೋದು ಅಂತೇಳಿ. ನಾ ಇಲ್ಲಿ ದಪ್ಪ ಅವಲಕ್ಕಿನ ಒಂದು 15 ನಿಮಿಷ ನೆನೆಸಿಟ್ಟಿದ್ದೆ ರೀ ಮೊದಲೇಕನ. 10 ನಿಮಿಷ ನೆನೆಸಿಟ್ರು ಓಕೆ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ, ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡೇನಿ ರೀ. ಅವಲಕ್ಕಿ ಎಷ್ಟು ತೊಗೋತೀರಲ್ಲ ಅದ್ರ ಅರ್ಧ ಕಡಲೆ ಹಿಟ್ಟು ತೊಗೋರಿ. ನಿಮ್ಗೆ ಕಡಿಮೆ ಅಂತ ಅನ್ಸಿದ್ರೆ ಆಮೇಲೆ ಬೇಕಾದ್ರೆ ನೀವು ಇನ್ನೂ ಸ್ವಲ್ಪ ಹಿಟ್ಟು ಕಲ್ಸಕ್ಕೆ ಬರ್ತೈತಿ. ಈ ಟೈಪ ಫಸ್ಟಿಗೆ ಅವಲಕ್ಕಿನ ಚೆನ್ನಾಗಿ ಹಿಂಡಿ ನೀರ್ನಾಗ ನೆನೆಸಿಟ್ಟಿರ್ತೀವಲ್ಲ ರೀ, ನೀರೆಲ್ಲ ಚೆನ್ನಾಗಿ ಕೈಯಿಂದ ಪ್ರೆಸ್ ಮಾಡಿ ತಕ್ಕೋಬೇಕ್ರಿ. ಅದನ್ನ ತಕ್ಕೊಂಡು ಬರೀ ಅವಲಕ್ಕಿ ಮಾತ್ರ ಹಾಕ್ಕೋಬೇಕು. ಅದಕ್ಕೆ ಈ ಕಡಲೆ ಹಿಟ್ಟು ಏನು ತೊಗೊಂಡಿರ್ತೀವಲ್ಲ ಅದನ್ನ ಆ್ಯಡ್ ಮಾಡ್ಕೋಬೇಕ್ರಿ. ಮಾಡ್ಕೊಂಬಿಟ್ಟು ಕೈಯಿಂದ ಈ ಟೈಪ ಚೆನ್ನಾಗಿ ಕಲಸ್ಕೋಬೇಕ್ರಿ. ಅದನ್ನ ಪ್ರೆಸ್ ಮಾಡಿ ಚಲೋ ಹೊತ್ನ್ಯಾಗ ಕಲಸ್ಕೋಬೇಕು. ಓಕೆ, ಈ ಟೈಪ್ ನೋಡಿರಿ. ನೀರು ಹಾಕೋಬಾರ್ದ್ರಿ ಇದಕ್ಕೆ, ಅವಲಕ್ಕಿ ಒಳಗೆ ನೀರು ಇರ್ತೈತಲ್ಲ ಅದು ಕರೆಕ್ಟ್ ಆಗುತ್ತೆ ನೋಡಿರಿ. ಇನ್ನೊಂದು ಸ್ವಲ್ಪ ನನಗೆ ಯಾಕೋ ಹಿಟ್ಟು ಕಡಿಮೆ ಅಂತ ಅನ್ನಿಸ್ತಾ, ಅದಕ್ಕೆ ನಾನು ಕಡಲೆ ಹಿಟ್ಟನ್ನು ಹುರ್ಕೊಂಡೇನಿ ರೀ. ಇದು ಎಣ್ಣೆ ಸ್ವಲ್ಪ, ಆಮೇಲೆ ಕರಿ ಎಳ್ಳು ಹಾಕ್ಕೊಂಡೇನಿ ರೀ. ಇದ್ರಾಗ ಕರಿ ಎಳ್ಳು, ಎಣ್ಣೆ ಮತ್ತು ಜೀರಿಗೆ ಹಾಕ್ಕೊಂಡು ಇನ್ನೊಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹುರಿದು ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. 1 ಸ್ಪೂನ್ ಎಣ್ಣೆ, 1 ಸ್ಪೂನ್ ಕರಿ ಎಳ್ಳು, 1 ಸ್ಪೂನಷ್ಟು ಜೀರಿಗೆ ಮತ್ತು 2 ಸ್ಪೂನು ಕಡಲೆ ಹಿಟ್ಟು. ಇದನ್ನ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಒಂದು 2 ನಿಮಿಷ ಹುರ್ಕೊಂಡು ಹಾಕೋರಿ. ಅಂದ್ರೆ ಇದಕ್ಕೆ ಎಣ್ಣೆ ಕಾಯಿಸಿ ಹಾಕ್ಕೋಬೇಕಲ್ಲ, ಅದ್ರ ಜೊತೆನೇ ಇವನ್ನೆಲ್ಲ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರ್ತೈತಿ. ಸೊ ಅದಕ್ಕೆ ಹೇಳಾತೀನಿ, ವಿಡಿಯೋ ಪೂರ್ತಿ ಕರೆಕ್ಟಾಗಿ ನೋಡಿ, ಸೇಮ್ ಮೆಥಡ್ನ ಫಾಲೋ ಮಾಡಿರಿ. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, 1 ಸ್ಪೂನಷ್ಟು ಗರಂ ಮಸಾಲ, ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿ 1 ಸ್ಪೂನಷ್ಟು. ಖಾರ ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ನೀವು ಹಸಿಮೆಣ್ಸಿನ್ಕಾಯಿ ಹಾಕೋತೀನಂದ್ರೂ ಆಪ್ಷನಲ್, ಅದನ್ನೂ ಹಾಕೋಬೋದು ಹಸಿ ಖಾರನೂ. ಇಲ್ಲ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ, ಇದು ಪರ್ಫೆಕ್ಟ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ಒಣ ಖಾರನ ಹಾಕ್ಕೊಳಕತ್ತೀನಿ ನಾನು. ಇದನ್ನ ಹಾಕೊಂಡ್ಬಿಟ್ಟು ಮತ್ತೆ ಒಂದು ಸಲ ಚೆನ್ನಾಗಿ ನಾದ್ಕೋರಿ. ಹಿಟ್ಟು ಗಟ್ಟಿಯಾಗಿರ್ಬೇಕು ರೀ ಇದು. ಮೆತ್ತಗಾತಂದ್ರೆ ಕಡ್ಡಿ ಅಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ, ಆಮೇಲೆ ಎಣ್ಣೆ ಹಿಡಿತಾವೆ, ಮೆತ್ತಗಾಗ್ಬಿಡ್ತೈತಿ. ಸೊ ಅದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಡ್ರಿ, ಅವಲಕ್ಕಿನ ಚೆನ್ನಾಗಿ ನೀರು ಹಿಂಡಿ ತಕ್ಕೋರಿ ಅದನ್ನ ಕಡೆಯಕ್ಕೆ. ಈಗ ನೋಡಿರಿ ಹಿಟ್ಟು ಕಲಸ್ಕೊಂಡಿನಿ ನಾನು. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ರೆ ಈ ಟೈಪ ಇದನ್ನ ಈ ಚಪಾತಿ ಲಟ್ಟಿಸ್ತೀವಲ್ಲ ಅದರ ಪಳಿ ಮೇಲೆ, ಇದು ಮಣೆ ಮೇಲೆ ಈ ಟೈಪ ಹಿಂಗೆ ಕೈಯಿಂದ ಹೊಸಿಬೇಕ್ರಿ ಇದನ್ನ. ಓಕೆ, ಇದು ಸ್ವಲ್ಪ ತೆಳ್ಳಗನೇ ಇರಬೇಕು, ದಪ್ಪ ಇದ್ರೆ ಏನೈತಿ ಜಲ್ದಿ ಫ್ರೈ ಆಗೋದಿಲ್ಲ. ಸಣ್ಣಗೆ ಕಡ್ಡಿ ಆಕಾರ ಮಾಡೋದ್ರಿಂದ ಇದಕ್ಕೆ ಅವಲಕ್ಕಿ ಕಡ್ಡಿ ಅಂತೇಳಿ ಹೆಸರಿಟ್ಟಿನಿ ರೀ ನಾನು. ಓಕೆ, ನಿಮ್ಗೆ ಎಷ್ಟು ಉದ್ದ ಬೇಕಲ್ಲ ಅಷ್ಟು ಸೈಜ್ ನೋಡಿಬಿಟ್ಟು ಮಾಡಿರಿ. ನಾನು ಒಂದು ಫಿಂಗರ್ ಅಷ್ಟು ಸೈಜ್ ಒಂದು 3 ಇಂಚು ಹಿಂಗೆ ಕಟ್ ಮಾಡಿ ಇಟ್ಕೊಳಕತ್ತೀನಿ ಇವನ್ನಿಷ್ಟ ಮಾಡಿಬಿಟ್ಟು. ಓಕೆ, ಗೊತ್ತಾಗ್ಯದಂತ ಅಂದ್ಕೊಂಡು ನಿಮ್ಗೆ. ಕರಿ ಎಳ್ಳು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರ್ತದೆ, ಆಮೇಲೆ ನೋಡೋಕ್ಕೂ ಕೂಡ ಕಲರ್ಫುಲ್ಲಾಗಿರ್ತದೆ, ಎಳ್ಳು ಆರೋಗ್ಯಕ್ಕೂ ಒಳ್ಳೇದು ರೀ. ನೋಡಿರಿ, ಇದೇ ಟೈಪ ಎಲ್ಲ ಮಾಡಿಟ್ಕೊಂಡು ನಾನು. ಇದಕ್ಕೆ ನಾನು ಗೋಲ್ಡ್ ವಿನ್ನರ್ ಆಯಿಲು ಬಳಸಾಕತ್ತೀನಿ ಕರಿಯೋಕೆ. ಇದು ಕಡಿಮೆ ಎಣ್ಣೆ ಕುಡಿತೈತ್ರಿ, ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ. ಆಮೇಲೆ ಲೈಟ್ ವೇಟ್ ಆಗಿರ್ತದೆ, ಇದ್ರೊಳಗೆ ವಿಟಮಿನ್ ಎ, ಡಿ, ಇ ಇರ್ತೈತಿ. ಸೊ ಅದಕ್ಕೆ ಇದನ್ನು ನಾನು ಜಾಸ್ತಿ ಗೋಲ್ಡ್ ವಿನ್ನರ್ನ ಬಳಸೋದು ಎಣ್ಣೆ. ಓಕೆ, ಇದು ನೋಡಿರಿ, ಈಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಬಿಸಿ ಆಗೈತೆ ಗೊತ್ತಾಗುತ್ತೆ ನಿಮ್ಗೆ. ಒಂದೊಂದಾಗಿ ಈ ಟೈಪ ಎಲ್ಲನೂ ಬಿಟ್ಕೋಬೇಕ್ರಿ ಕಡ್ಡಿನ, ಅವೇನು ಅಂಟ್ಕೊಳಂಗಿಲ್ಲ ರೀ. ಆಮೇಲೆ ಇಮ್ಮಿಡಿಯೇಟ್ ಇದನ್ನ ಕೈ ಆಡ್ಸೋಕೆ ಹೋಗ್ಬಾರ್ದು, ಒಂದು ಸ್ವಲ್ಪ ಫ್ರೈ ಆಗಲಿ, ಒಂದು 5 ನಿಮಿಷ ಬಿಡಬೇಕು. ಫ್ಲೇಮ ಹೈ ಫ್ಲೇಮ್ ಇಟ್ಕೋರಿ, ಫಸ್ಟಿಗೆ ಹೈ ಫ್ಲೇಮ್ ಇಟ್ಕೋಬೇಕ್ರಿ. ಒಂಚೂರು ಫ್ರೈ ಆಗೈತೆ ಅಂತ ನಿಮ್ಗೆ ಗೊತ್ತಾದ ತಕ್ಷಣ ಅವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮತ್ತು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡಿರಿ ಬಬಲ್ಸ್ ಎಷ್ಟು ಬರತ್ತವು. ಈಗ ನೋಡಿ ಆಲ್ಮೋಸ್ಟ್ ಕಡಿಮೆ ಆಕ್ಕೊಂತ ಬಂದಾವ ಅಂತಂದ್ರೆ ಇವು ಫ್ರೈ ಆಗ್ಯಾವಂತ ಅರ್ಥ ರೀ. ಫಸ್ಟ್ ಒಂಚೂರು ಜಾಸ್ತಿ ಇಟ್ಕೊಂಡು ಆಮೇಲೆ ಲೋ ಫ್ಲೇಮ್ ಇಟ್ಕೋರಿ. ಇದು ಇಂಪಾರ್ಟೆಂಟ್ ನಿಮ್ಗೆ. ಅಂದ್ರೆ ಕರಿ ಮೆಥಡ್ ಒಳಗೂ ಕ್ರಿಸ್ಪಿನೆಸ್ ಹೆಂಗೆ ಬರ್ತೈತೆ ಅನ್ನೋದು ಇರ್ತೈತೆ ರೀ. ಸೊ ಅದಕ್ಕೆ ಟಿಪ್ಸ್ ಕರೆಕ್ಟಾಗಿ ನೋಡಿಕೊಂಡು ಫಾಲೋ ಮಾಡಿರಿ. ಇವು ಆಲ್ಮೋಸ್ಟ್ ಆಗ್ಯಾವ್ರಿ. ಈಗ ಇವು ಬಬಲ್ಸ್ ಎಲ್ಲ ಕಡಿಮೆ ಆಗ್ಯಾವ.
ಸ್ನ್ಯಾಕ್ಸ್ ತಿನ್ನಕತ್ರ ಅದ್ರ ಒಂಥರ ಮಜಾನ ಬೇರೆ ಇರ್ತೈತಿ.
ಈಗ ಫಸ್ಟಿಗೆ ನೋಡ್ತಿರ್ಬೋದು ನೀವು ಎಷ್ಟು ಬರ್ತಿದ್ವು ಅಂತೇಳಿ.
ನೀವು ಒಂದ್ಸಲ ಮಾಡಿ ನೋಡಿರಿ.
ಇವು ಕಡಿಮೆ ಆದಂಗೆ ಈಗ ಆಗ್ಯಾವ ಅಂತ ಅರ್ಥ.
ಎರಡನೇ ಸಲನೂ ಸೇಮ್ ಮಾಡಿ ತೋರ್ಸೀನಿ ನಾನು.
ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗ್ಯಾವ, ಅಷ್ಟು ಕ್ರಿಸ್ಪಿನೂ ಆಗಿರ್ತಾವೆ ರೀ.
ಸೇಮ್ ಇದೇ ಮೆಥಡ್ ಫಾಲೋ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ.
ಬಾಯಾಗ ತಿನ್ನಕ್ಕಂತೂ ಬಾಯಾಗಿಟ್ರೆ ಕರಗ್ತಾವೆ.
ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ.
ಒಂದು ಕಪ್ ಕಾಫಿನೋ ಅಥವಾ ಟೀನೋ ಕುಡ್ಕೋತ ಈ ಟೈಪ snacks.
ಹಿಂಗೆ ನಿಮಗೆಲ್ಲ ಲೈಕ್ ಆತಂದ್ರೆ ನಿಮ್ಗೆ ಬೇಕಾದವರಿಗೆ ಕೂಡ ಶೇರ್ ಮಾಡ್ಬೋದು. Thank you for.